ಇವತ್ತು ತ- ಹೋದ ಸಮಾವೇಶ ನಡೀತಾ ಇದೆ ಸರ್.
ಕೇಂದ್ರ ಸರ್ಕಾರದ ವಿರುದ್ಧ ಬೆಲೆ ಏರಿಕೆಯನ್ನು ಮಾಡಿದ್ರೆ ಕಳೆದ ಹನ್ನೊಂದು ವರ್ಷಗಳಲ್ಲಿ. ಸೊ ಅದರ ವಿರುದ್ಧ ಜನರ ಗಮನ ಸೆಳೆಯಲಿಕ್ಕೆ ಮತ್ತು ಜನರಿಗೆ ತಿಳುವಳಿಕೆ ಹೇಳಲಿಕ್ಕೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರತಿಭಟನಾ ರ್ಯಾಲಿ ಮಾಡಿದೆ. ಮತ್ತು ಬೆಂಗಳೂರಲ್ಲಿ ಮಾಡಿದ್ದೀವಿ, ಇವತ್ತು ಬೆಳಗಾವಿಯಲ್ಲಿ ಮಾಡ್ತಾ ಇದೀವಿ, ಆಮ್ಯಾಗೆ ಫಸ್ಟ್ ವೀಕಲ್ಲಿ ಹುಬ್ಳಿ ಮಾಡ್ತಾ ಇದೀವಿ. ಅಂದ್ರೆ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ಎ ಐ ಸಿ ಸಿ ಮಟ್ಟದಲ್ಲಿ ಅವರ ಡೈರೆಕ್ಷನ್ ಪ್ರಕಾರ ಮಾಡ್ತಾ ಇದ್ದೀವಿ.
ಸರ್, ಇದು ಬೆಲೆ ಏರಿಕೆಯ ಕುರಿತಾಗಿ ಇದೊಂದು ದೊಡ್ಡ ಬೃಹತ್ವಾದ, ಈಗ ಆಡಳಿತ ಪಕ್ಷದ ನೀವು ಇರುವಾಗ ಇದು ಬೆಲೆ ಏರಿಕೆ ಕುರಿತಾಗಿ ನೀವು ಮಾತಾಡ್ತಾ ಇದ್ದೀರಿ, ಜನರಲ್ಲಿ ಯಾವ ಮೆಸೇಜ್ ಒಂದು ಕಳಿಸ್ಬೇಕಂತ?
ಇಲ್ಲ, ಮೆಸೇಜ್ ಅಂದ್ರೆ ಇದು ಅವ್ರು ಮಾಡೋದ್ರಿಂದ ಮಾಡಿದ್ದು, ನಾವಲ್ಲ. ಎಲ್ಲ ಬೆಲೆ ಏರಿಕೆಗಳು ನಮ್ಮ ನಿಯಂತ್ರಣದಲ್ಲಿ ಯಾವುದೂ ಇಲ್ಲ, ನಿಯಂತ್ರಣದಲ್ಲಿರುವುದು ಕೇಂದ್ರ ಸರ್ಕಾರ. ಸೊ ಅವ್ರು ಅಲ್ಲಿ ಡೆಲ್ಲಿ ಅದು ಮಾಡೋದ್ರಿಂದ ಎಲ್ಲ ರಾಜ್ಯ ಮೇಲೆ ಪರಿಣಾಮ ಬೀಳುತ್ತವೆ. ಅವ್ರು ಯಾವುದೋ ಒಂದು ಈಗ ಉದಾಹರಣೆ ಪೆಟ್ರೋಲ್ ಮೂಲ ಅದು ಹೆಚ್ಚು ಮಾಡಿದ್ರೆ ಎಲ್ಲದಕ್ಕೂ ಆಟೋಮೆಟಿಕ್ ಟ್ರಾನ್ಸ್ಪೋರ್ಟೇಷನ್ ಹೆಚ್ಚಾಗ್ತದೆ, ಟ್ರಾನ್ಸ್ಪೋರ್ಟೇಷನ್ ಗೂಡ್ಸ್ ಹೋಗ್ತದೆ. ಸೊ ಎಲ್ಲದಕ್ಕೂ ಇಫೆಕ್ಟ್ ಆಗುತ್ತೆ. ಹೀಗಾಗಿ ಅದನ್ನೇ ಗಮನ ಸೆಳೆಯಲಿಕ್ಕೆ ಗ್ಯಾಸ್ ಸಿಲಿಂಡ್ರು ನಾವಿದ್ದಾಗ ಎಷ್ಟಿತ್ತು? ನಾಲ್ಕುನೂರು ಇತ್ತು, ಈಗ ಒಂಬತ್ತು ಬಂದಿದೆ.
ನಾಲ್ಕುನೂರು.
ಆವಾಗ ಕಚ್ಚಾ ತೈಲ ಬೆಲೆ ನೂರ ಇಪ್ಪತ್ತು ಡಾಲರ್ ಇಪ್ಪತ್ತು ಡಾಲರ್ ಇತ್ತು, ಈಗ ಅರವತ್ತೈದು ಡಾಲರ್ ಇದೆ. ಆದ್ರೂ ಹೆಚ್ಚು ಮಾಡಿದ್ದಾರೆ, ಆಕ್ಚುಲಿ ಕಡಿಮೆ ಮಾಡ್ಬೇಕದು. ಸೊ ಇವೆಲ್ಲ ಜನಕ್ಕೆ ಹೇಳಲಿಕ್ಕೆ ಇವೆಲ್ಲ ಕಾರ್ಯಕ್ರಮ.
ರಾಜ್ಯ ಸರ್ಕಾರದ ಸುಂಕ ಕಡಿಮೆ ಆಗ್ಬೇಕಂತ, ಪೆಟ್ರೋಲ್ ಕಡಿಮೆ ಮಾಡ್ಬೇಕಂತಂದು ಅವ್ರ ಬೇಡಿಕೆ ಬಿಜೆಪಿ ಕೇಳ್ತದೆ.
ಕರೆಕ್ಟ್. ನಮ್ಮದು ಒಂದು ಮೊನ್ನೆ ಜಾಹೀರಾತು ಕೊಟ್ಟಿದ್ದೀವಿ ನಾವು, ಬೇರೆ ರಾಜ್ಯಕ್ಕಿಂತ ನಾವು ಕಡಿಮೆ ಇದ್ದೀವಿ ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ, ಕರೆಂಟ್ ಬಗ್ಗೆ. ಆಮ್ಯಾಗ ನೀವು ಹೇಳ್ದಂಗೆ ಸೆಸ್ಸು, ಪೆಟ್ರೋಲ್ ಮೇಲೆ ಸೆಸ್ಸು ಬೇರೆ ರಾಜ್ಯಕ್ಕೆ, ಸೌತ್ ಇಂಡಿಯನ್ ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ ನಾವು ಕಡಿಮೆ ಇದ್ದೀವಿ. ಸೊ ಅದನ್ನ ಕಂಪೇರಿಟಿವ್ ಕೊಟ್ಟಿದ್ದೀವಿ ನಾವು.
सर, बीजेपी और कांग्रेस दोनों भी अगर महंगाई के खिलाफ प्रोटेस्ट कर रहे हैं तो लोगों में तो कंफ्यूजन हो रहा है।
नहीं, इसमें तो वही दूर करने के लिए कार्यक्रम है।
अच्छा।
अभी हमारे जो आरोप है इसका एक एडवर्टाइज भी हमारे पार्टी से दिया था, पार्टी से, सरकार से, पेट्रोल सेस के बारे में, बिजली के बारे में, ट्रांसपोर्टेशन के बारे में हमने भी ज़्यादा किया है, मगर कंपेरेटिवली अदर स्टेट कम है।
जी जी। हम्म।
अभी केंद्र सरकार का पहला मुद्दा पेट्रोल, गैस, ये दोनों ज़्यादा होने के बाद सबके ऊपर असर पड़ता है, पूरा असर पड़ता है।
हम्म।
ट्रांसपोर्टेशन ही इसके आधार पर होता है, डीजल।
वही है।
तो इसके लिए जो लोगों को बताने के लिए फिगर्स, तभी क्या था मनमोहन सिंह कार्यकाल में, अभी क्या है इसका भाव, डॉलर्स का रेट, ये अपने बताने के लिए ये कार्य कर रहे हैं।
ಸರ್, ಗ್ಯಾರಂಟಿಗಳ ಕುರಿತನೇ ಅವರು ಹೆಚ್ಚಿನ ಆರೋಪ ಮಾಡ್ತಾ ಇದ್ದಾರೆ. ಗ್ಯಾರಂಟಿ ರಾಜ್ಯ ಸರ್ಕಾರದ ಮೇಲೆ ಹೊರೆ ಆಗ್ತಾ ಇದೆ, ರಾಜ್ಯ ಸರ್ಕಾರ ಇದನ್ನ ನಿಭಾಯಿಸಕ್ ಆಗ್ತಾ ಇಲ್ಲ ಅಂತ.
ಮಾಡ್ತಾ ಇದೀವಿ, ನಡೀತಾ ಇದೆ. ಈಗ ಎರಡನೇ ವರ್ಷ ಮುಗಿದಿದೆ, ಕೊಡ್ತಾನೆ ಇದೆಯಲ್ಲ, ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ವಿ. ಅವ್ರು ಹೇಳ್ತಾನೆ ಇರ್ತಾರೆ ಹಂಗೆ, ಅದರಿಂದ ಏನು ಅವ್ರಿಗೇನು ಮಾಡೋದು? ಗ್ಯಾರಂಟಿ ಡೆವಲಪ್ಮೆಂಟ್ ಮಾಡೋದು, ಗ್ಯಾರಂಟಿ ಕೊಡೋದು ಸರ್ಕಾರ ಜವಾಬ್ದಾರಿ, ಇವ್ರ ಜವಾಬ್ದಾರಿ ಅಲ್ಲ. ಇವ್ರು ಏನಾರ ಬೆಲೆ ಏರಿಕೆ ಬಗ್ಗೆ ಹೇಳಿ ಅಷ್ಟೇ, ಬೇರೆ ವಿಷಯ ಇದ್ರೆ ಹೇಳಿ. ಗ್ಯಾರಂಟಿಯಿಂದ ಅದಾಗಿಲ್ಲ ಅದಾಗಿಲ್ಲ ಅಂತ ಇವ್ರು ಏನು ಹೇಳೋದು ಅವಶ್ಯಕತೆ ಇಲ್ಲ. ನಾವು ಕೊಡಬೇಕಾಗಿದೆ ಕೊಡ್ತಾ ಇದ್ವಿ.
ಸ ಕೇಂದ್ರದ ನಾಯಕರ ಮೇಲೆ, ದಲಿತ ನಾಯಕರು, ಬಿಜೆಪಿಯಲ್ಲಿ ಇರುವಂತಹ ದಲಿತ ನಾಯಕರುಗಳು ಕೇಂದ್ರದ ನಾಯಕರುಗಳ ಮೇಲೆ ಬರ್ತಾರೆ. ಅದು ಎಸ್ಪೆಷಲಿ ಖರ್ಗೆ ಸಾಹೇಬ್ರ ಮೇಲೇನೆ ಹೆಚ್ಚಿಗೆ ಆಪ- ಆಪಾದನೆ ಮಾಡ್ತಾ ಇದ್ದಾರೆ.
ಮಾಡ್ಲಾರ್ಗೆ ಆಮೇಲೆ ಲೀಡರ್ ಅಂದ್ಮ್ಯಾಗ ಅಗ್ರೆಸಿವ್ ಇದ್ರೆ ಅವ್ರ ಮ್ಯಾಗ ಬಿ ಜೆ ಪಿ ಅವ್ರು ಅಟ್ಯಾಕ್ ಮಾಡತ್ತಾರ. ಅಗ್ರೆಸಿವ್ ಯಾರು ಇದ್ರೆ ಈಗ ಸಿದ್ದರಾಮಯ್ಯ ಮ್ಯಾಗ ಮಾಡ್ತಾರೆ, ಖರ್ಗೆ ಅವ್ರ ಮ್ಯಾಗ ಮಾಡ್ತಾರೆ. ಯಾಕಂದ್ರೆ ಅವರು ಬಿ ಜೆ ಪಿ ವಿರುದ್ಧ ದನಿ ಹತ್ತಾರೆ, ಅಟ್ಯಾಕ್ ಮಾಡ್ತಾರೆ. ಹಾಗಾಗಿ ಅವ್ರ ಮ್ಯಾಗ ಅವ್ರನ್ನ ಅವ್ರು ಸುಮ್ ಕುಡ್ಸೋಂಥ ಪ್ರಯತ್ನ ಮಾಡ್ತಿರ್ತಾರೆ. ಅವ್ರು ಕೂಡ ಅವ್ರು ಅಗ್ರೆಸಿವ್ ಆಗಿ ಅಟ್ಯಾಕ್ ಮಾಡ್ತಾರೆ ಬಿ ಜೆ ಪಿ.
सर, आज कांग्रेस के कौन कौन बड़े कायद आ गए?
अभी हमारे जनरल सेक्रेटरी आ रहा है, सी एम, डी सी एम और मंत्री लोग आ रहे हैं।
ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ ಸರ್.